ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಗೆ ಸೇರಿರುವಂಥ ಬನಶಂಕರಿ ದೇವಾಲಯದಲ್ಲಿ ಸಹಾಯಕ ಅರ್ಚಕರಾಗಿರುವಂಥ ಸತೀಶ್ ಶರ್ಮಾ ಅವರು ಈ ರೀತಿ ಅವರು ಅಪಾಯಿಂಟ್ ಆದಾಗಿಂದ ಇವತ್ತಿನವರೆಗೂ ಬೇರೆ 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 ಒಂದಲ್ಲ ಒಂದು ಒಂದಲ್ಲ ಒಂದು ಆಪಾದನೆಗಳನ್ನು ತಲೆ ಮೇಲೆ ಹಾಕೊಳ್ತಾನೆ ಇದ್ದಾರೆ. ಆ ಆಪಾದನೆಗಳನ್ನು ಮುಚ್ಚಿಡೋದಕ್ಕೆ ಆ ಸುತ್ತಲೂ ಇರುವಂಥ ಅಧಿಕಾರಿ ವರ್ಗ ಏನಿದೆ ಅವರು ವ್ಯಾವಹಾರಿಕವಾಗಿ ಉಪಯೋಗಿಸಿಕೊಂಡು ಆ ವ್ಯಕ್ತಿಯನ್ನ ಒಂದಲ್ಲ ಒಂದು ಒಂದಲ್ಲ ಒಂದು ಮುಚ್ಚಿಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಆ ವ್ಯಕ್ತಿ ತಿದ್ದುಕೊಳ್ಳುವಂಥ ಪ್ರಶ್ನೆ ಇಲ್ಲ. ಇವತ್ತು ವ್ಯವಸ್ಥಾಪನಾ ಸಮಿತಿ ಹೊಸದಾಗಿ ಏನು ಬಂದಿದೆ, ಈ ದಾಖಲೆಗಳನ್ನು ನನ್ನ ಬಾಯಿನಿಂದ ಏನು ಹೇಳಕ್ ಇಷ್ಟಪಡೋದಿಲ್ಲ. ಈ ಚಿತ್ರದಲ್ಲಿ ಓಡ್ತಿರುವಂಥ ಈ ದಾಖಲೆಗಳನ್ನು ಹೇಗೆ ಅವರು ನಿಭಾಯಿಸ್ತಾರೆ ಅಂತ ಅನ್ನೋದು ಅವರಿಗೆ ಚಾಲೆಂಜ್ ಆಗಿದೆ. ಭಕ್ತ ಮಹಾಶಯರಿಗೆ ಕುತೂಹಲ ಸೃಷ್ಟಿಯಾಗಿದೆ. ಇವತ್ತು ಬನಶಂಕರಿ ದೇವಾಲಯದ ಅರ್ಚಕರಿಗೆ ಒಬ್ಬೊಬ್ಬರಿಗೆ ಕನಿಷ್ಠ 3ರಿಂದ 4 ಲಕ್ಷ ರೂಪಾಯಿ ಪರ್ ವೀಕ್ ಇನ್ಕಮ್ ಇದೆ, ಸಂಪಾದನೆ ಇದೆ. ಆದರೆ ಯಾವ ಮಾನದಂಡದಲ್ಲಿ ನಾನು ಕೂಲಿ ಕಾರ್ಮಿಕ ಅಂತ ಗ್ರೀನ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರೋ ಗೊತ್ತಿಲ್ಲ. ಇಲ್ಲಿ ಪರವಾಗಿಲ್ಲ, ಆ ಹೆಣ್ಮಕ್ಳ ಸಹವಾಸ ಆ ಥರದ್ದಿದೆ, ಅವರು ಏನೋ ಒಂದು ಮಾಡ್ಕೊಂಡಿದ್ದಾರೆ. ಇದು ಒಂದು ಭಾಗ. ಆದರೆ ಬನಶಂಕರಿ ದೇವಾಲಯಕ್ಕೆ ಬರುವಂಥ ಭಕ್ತಾದಿಗಳನ್ನ ಅವರ ಆ ವ್ಯಕ್ತಿಗೆ ತಕ್ಕ ಹಾಗೆ, ಅವರ ಮಾನಸಿಕತೆಗೆ ತಕ್ಕ ಹಾಗೆ ಅವರನ್ನ ಬಲೆ ಬೀಸುವಂತ, ಅವರ ಮೊಬೈಲ್ಗಳು ತಗೊಳ್ಳುವಂಥದ್ದು, ಮತ್ತೆ ಅವರನ್ನ ಭೇಟಿ ಮಾಡಿ ಅವರನ್ನ ದಾರಿ ತಪ್ಪಿಸುವಂತ ಕೆಲಸಗಳು ಸಾಕಷ್ಟು ನಡೀತಾ ಇದೆ. ಇನ್ನೊಂದು ಅಂದ್ರೆ ಮಡಿಲಕ್ಕಿ ಬಾಕ್ಸ್ ಏನಿದೆ ಅಲ್ಲಿ ಸೀರೆ, ಜಾಕೆಟ್ ಪೀಸು ಈ ಥರದ್ದೆಲ್ಲ ಭಕ್ತ ಮಹಾಶಯರಾಗ್ತಾ ಹೋಗ್ತಾರೆ. ಅದನ್ನ ಅವ್ರಿಗೆ ಬೇಕಾದ ಮಹಿಳೆಯರಿಗೆ ಹೇಗೆ ತೆಗೆದುಕೊಡ್ತಾರೆ ಅಂತ ಅನ್ನುವಂಥದ್ದು ಆ ಚಿತ್ರದಲ್ಲಿ ಕಾಣ್ತಾ ಇದೆ ನೋಡಿ. ಇಲ್ಲಿಂದ ಅಷ್ಟು ದೂರಕ್ಕೆ ಈಶ್ವರನ ಸಾನ್ನಿಧ್ಯದಲ್ಲಿ ನಿಂತಿರುವಂತ ಮಹಿಳೆಗೆ ಹೇಗೆ ಕ್ಯಾಚ್ ಆಗ್ತಿದ್ದಾರೆ ನೋಡಿ. ಒಬ್ಬ ಅರ್ಚಕ ಮಾಡುವಂತ ಕೆಲಸನ. ಮತ್ತೊಂದು, ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತೆ ಬೈರೇಗೌಡರು ಸೋಮಶೇಖರ್ ಇದ್ದಂತ ರೂಮನ್ನ ಯಾರು ಪರ್ಮಿಷನ್ ತಗೊಂಡು, ಅಧ್ಯಕ್ಷ ಪರ್ಮಿಷನ್ ತಗೊಂಡ್ರ, ವ್ಯವಸ್ಥಾಪನಾ ಸಮಿತಿ ಸದಸ್ಯರ ಪರ್ಮಿಷನ್ ತಗೊಂಡು ಕೊಟ್ರ? ಇವತ್ತು ಗಾಂಜಾ ಹೊಡಿತಾ ಇದ್ದಾರೆ ಅವ್ರ ಮಕ್ಕಳು ಅಂತ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಹೆಂಡ ಮತ್ತೆ ಬೇರೆ ಬೇರೆ ನಾಗರಿಕ ಸಮಾಜ ಒಪ್ಪದೇ ಇರುವಂತ ಚಟುವಟಿಕೆಗಳೆಲ್ಲ ಇವತ್ತು ಆ ರೂಮ್ನಲ್ಲಿ ನಡೀತಾ ಇದೆ ಸಂಜೆ 7 ಗಂಟೆ ಮೇಲೆ. ಇವತ್ತು ಇಡೀ ದೇವಾಲಯದ ವ್ಯವಸ್ಥೆ ತಲೆ ತಗ್ಗಿಸುವಂತ ಕೆಲಸ ಮಾಡ್ತಿದ್ದಾರೆ. ಇದಕ್ಕೆ ವ್ಯವಸ್ಥಾಪನಾ ಸಮಿತಿ ಏನು ಡಿಸಿಷನ್ ತಗೊಳ್ತಾರೆ ಅಂತ ಅನ್ನೋದ್ರ ಮೇಲೆ ನಿಂತಿದೆ. ಕಾರಣ ಇಷ್ಟೇ, ಮುಜರಾಯಿ ಇಲಾಖೆಯಲ್ಲಿ ಇವತ್ತಿನ ಕಾಲಘಟ್ಟದಲ್ಲಿ ಯಾರನ್ನು ಡಿಸಿಷನ್ ತಗೊಳ್ಳುವಂತ ವ್ಯಕ್ತಿಗಳು ನಶಿಸಿ ಹೋಗಿದ್ದಾರೆ. ಏನಾದರೂ ಒಂದು ಆಪಾದನೆ ಬಂತು ಅಂದ್ರೆ ನಂದೇ 100 ಆಪಾದನೆ ಇದೆ, ಇನ್ನು ಆ ವ್ಯಕ್ತಿಯ ಆಪಾದನೆಗೆ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಷ್ಟು ಪುರ್ಸೊತ್ತು ನನಗೆಲ್ಲಿದೆ ಅಂತ ಅವರೇ ಮನಸ್ಸಿನಲ್ಲಿ ತಾಳೆ ಹಾಕ್ತಾರೆ. ಹಾಗಾಗಿ ಇವತ್ತು ಇರುವಂತದ್ದು ವ್ಯವಸ್ಥಾಪನಾ ಸಮಿತಿಯ ಮುಂದೆ ಈ ಚಿತ್ರಣವನ್ನು ಕಣ್ಮುಂದೆ ಇಟ್ಟಿದೆ. ಇವರೇ ಸರಿ ಮಾಡಬೇಕು. ಕಾದು ನೋಡ್ತೀನಿ ಹೇಗೆ ಮಾಡ್ತಾರೆ ಅಂತೇಳಿ.